ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಮಾನ್ಯ ತಹಶೀಲ್ದಾರ್ ಬೀದರ್ ಅವರಿಗೆ ಒಂದು ಅಂಬೇಡ್ಕರ್ ಯುವಸೇನೆ ಜಿಲ್ಲಾ ಸಮಿತಿಯಿಂದ ಮನವಿ ಪತ್ರ ಸಲ್ಲಿಸಲಾಗಿದೆ. ಮಗ್ದುಮ್ ಶ್ರೇಷ್ಠದಾರರು ಏನದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇನ್ನಿತ್ತ ಈ ಥರ ಮಹಿಳಾ ಸಿಬ್ಬಂದಿ ಮೇಲೆ ಏನದ ನಿರಂತರ ದಬ್ಬಾಳಿಕೆ ಮಾಡುತ್ತಿರುವುದನ್ನು ಖಂಡಿಸಿ ಇವತ್ತೇನದ ಒಂದು ಮನವಿ ಪತ್ರ ಕೊಟ್ಟಿದ್ದೇವೆ. ಮೊದಲು ಒಂದು ಒಂದು ವಾರದ ಮೊದಲು ಏನದ ಮನವಿ ಪತ್ರ ಕೊಟ್ಟಿದ್ದೆವು. ಅದಕ್ಕೆ ಯಾವುದೇ ಥರದ ಪ್ರತಿಕ್ರಿಯೆ ಕೂಡ ಕ್ರಿಯೆ ಕೊಡಲಿಲ್ಲ ತಹಶೀಲ್ದಾರರು. ಅದರ ಸಲುವಾಗಿ ಮತ್ತು ಇವತ್ತಿನ ದಿವಸ ಏನದ ಒಂದೇನದ ಮನವಿ ಪತ್ರ ಕೊಡುವ ಮುಖಾಂತರ ಇವರಿಗೇನದ ಒತ್ತಾಯ ಮಾಡಿದ್ದೇವೆ. ಅವ್ರ ಮೂಲತಃ ಹುದ್ದೆ ಲಿಂಗಸೂರಿನಲ್ಲಿದೆ. ಆದರೆ ಏನದ ಸರ್ಕಾರದ ಅಧೀನ ಕಾರ್ಯದರ್ಶಿ ಏನದ ಅವ್ರಿಗೆ ಮೂಲತಃ ಹುದ್ದೆ ಕಳ್ಸ್ರಿ ಅಂತ ಹೇಳಿ ಹೇಳಿದ್ರು ಹೇಳಿದ್ರು ಕೂಡ ಏನದ ಮಾನ್ಯ ತಹಶೀಲ್ದಾರ್ ಏನದ ಅವ್ರಿಗೆ ಮೂಲತಃ ಹುದ್ದೆಗೆ ಏನದ ಕಳ್ಸ್ಲಕ್ಕ ಇನ್ನೂ ವಿಳಂಬ ಮಾಡ್ತಿದ್ದಾರ. ಅದ್ರ ಸಲುವಾಗಿ ಏನದ ಕೂಡಲೇ ಅವರನ್ನು ಮೂಲತಃ ಹುದ್ದೆಗೆ ಏನದ ಕಳಿಸ್ಬೇಕು. ಕಳ್ಸದಿದ್ದಿರ ಇಲ್ಲದಿದ್ದರೆ ನಾವು ಮುಂದೆ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಇವತ್ತು ಈ ಒಂದು ಮನವಿ ಪತ್ರ ಮೂಲಕ ಮಾನ್ಯ ತಹಶೀಲ್ದಾರ್ ಅವರಿಗೆ ಏನದ ಹೇಳಿದ್ದೇವೆ. ಹಾಗೂ ಮತ್ತು ಒಂದು ಮಹಿಳಾ ಸಿಬ್ಬಂದಿಗೆ ಏನದ ಐದಾರು ತಿಂಗಳು ಏನದ ಕೆಲಸ ಮಾಡ್ಕೊಂಡು ಅವರು ವೇತನ ಕೂಡ ಮಾಡಿದಿಲ್ಲ ಮಾಡಿಲ್ಲ. ಅದು ಭೀ ಕೂಡ ಏನದ ಮಾನ್ಯ ತಹಶೀಲ್ದಾರ್ ಗಮನಕ್ಕೆ ಏನದ ನಾವು ತಂದಿದ್ದೇವೆ. ಅರ್ಚನೆ ಅಂತ ಹೇಳಿ ಏನದ ಸಿಬ್ಬಂದಿ ಇದ್ದಾರ, ಅವ್ರಿಗೆ ಏನದ ಡಿ ಗ್ರೂಪು ಸಿಬ್ಬಂದಿ ಅವ್ರೇನದ ಐದಾರು ತಿಂಗಳು ಏನದ ಕೆಲಸ ಮಾಡ್ಕೊಂಡು ಅವ್ರದ್ದು ಏನದ ಹಾಜರಾತಿ ಏನದ ಕಳಿಸಲಿಲ್ಲ. ಅದ್ರ ಸಲುವಾಗಿ ಏನದ ಇವು ಇಂಥವು ಸುಮಾರು ಮಹಿಳೆಗೆ ಏನದ ಸಮಸ್ಯೆ ಏನದ ನೀಡ್ತಾ ಇದ್ದಾರೆ ಇವರು. ಯಾರ ಕೆಲಸ ಯಾವ ಸಿಬ್ಬಂದಿದು ಏನು ಕೆಲಸ ಇರ್ತದ ಅವ್ರು ಮಾಡಲ್ ಬಿಟ್ಟು ಎಲ್ಲ ಶಾಖೆಗಳಲ್ಲಿ ಏನದ ಕೈ ಆಡಿಸ್ತಾ ಇದ್ದಾರೆ ಇವರು. ಇಂಥ ಎಲ್ಲ ಕೆಲಸ ಏನದ ಮಾಡಬಾರ್ದು. ಕೂಡಲೇ ಏನದ ಇಂಥ ಇವ್ರ ವಿರುದ್ಧ ಏನದ ಕಾನೂನು ಕರ್ಮ ಜರುಗಿಸಿ ಇವರನ್ನು ಮೂಲತಃ ಹುದ್ದೆಗೆ ಏನದ ಕಳಿಸ್ಬೇಕಂತೇಳಿ ಈ ಮೂಲಕ ಆಗ್ರಹ ಮಾಡ್ತೇನೆ. ನನ್ನ ಹೆಸರು ರಾಜ್ಕುಮಾರ್ ಗುನಳ್ಳಿ, ಅಂಬೇಡ್ಕರ್ ಯುವಸೇನೆ ರಾಜ್ಯಾಧ್ಯಕ್ಷ.